ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ವಾಹಿನಿಯಲ್ಲಿ ಭಾರತದ ಮೊದಲ ಲೇಡಿ ಸೂಪರ್ ಸ್ಟಾರ್ ಶ್ರೀದೇವಿ ಅವರನ್ನು ಕುರಿತಂತೆ ಈಗಾಗಲೇ 2 ಸಂಚಿಕೆಗಳು ಪ್ರಸಾರವಾಗಿದೆ. ಆ ಎರಡೂ ಸಂಚಿಕೆಗಳಲ್ಲಿ ನಿಮ್ಮ ಕಮೆಂಟ್ಗಳನ್ನು ಓದಿದೆ. ಎರಡನೇ ಸಂಚಿಕೆಯಲ್ಲಂತೂ ಕೆಲವರು ಈ ಮುದುಕನಿಗೆ ಏನೂ ಗೊತ್ತಿಲ್ಲ, ಕಂಬಿ ಇಲ್ಲದೆ ರೈಲು ಬಿಡ್ತಾನೆ, ಬಾಯಿಗೆ ಬಂದಿದ್ದೆಲ್ಲ ಹೇಳ್ತಾನೆ, ಈ ರೀತಿ ಅಗೌರವವಾಗಿ ಏಕವಚನದಿಂದ ಬೇಕಾದಷ್ಟು ಕಮೆಂಟ್ಗಳನ್ನು ಹಾಕಿದ್ದಾರೆ. ಅದರ ಬಗ್ಗೆ ನನಗೇನು ಬೇಸರ ಇಲ್ಲ. ಯಾಕೆಂದರೆ ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ಕೂತ ಮೇಲೆ ಈ ಟ್ರೋಲಿಂಗಿಗೆಲ್ಲ ತಲೆ ಕೆಡಿಸ್ಕೊಂಡ್ರೆ ನಾವು ಬದುಕೋದಕ್ಕೆ ಸಾಧ್ಯವಿಲ್ಲ. ಆದರೆ ಇದರ ಬಗ್ಗೆ ಒಂದಿಷ್ಟು ಹೇಳೋ ವಿಚಾರಗಳನ್ನು ಹೇಳಲೇಬೇಕಾಗತ್ತೆ. ಮುಖ್ಯವಾಗಿ ಎರಡನೇ ಸಂಚಿಕೆಯಲ್ಲಿ ನಾನು ಶ್ರೀದೇವಿಯವರ ಮದುವೆಯನ್ನು ಕುರಿತಂತೆ ಮಾತಾಡಿದ್ದೀನಿ. ಅಲ್ಲಿ ಮುರಳಿ ಮೋಹನ್ ಅವರು ಇವತ್ತಿಗೂ ನಮ್ಮ ಜೊತೆಯಲ್ಲಿದ್ದಾರೆ. ಅವರು ಸಂದರ್ಶನದಲ್ಲಿ ಹೇಳಿರುವಂಥ ವಿಚಾರ ಹಾಗೂ ಹಿರಿಯ ನಿರ್ದೇಶಕರು ಕೆ ಬಾಲಚಂದರ್ ಅವರು ಈಗ ನಮ್ಮ ಜೊತೆಯಲ್ಲಿ ಇಲ್ಲ. ಅವರದ್ದೊಂದು ಸಂದರ್ಶನದಲ್ಲಿ ರಜನಿ ಅವರಿಗೆ ಶ್ರೀದೇವಿಯವರ ಮೇಲೆ ಇಷ್ಟ ಇತ್ತು, ಅವರನ್ನು ಮದುವೆ ಮಾಡ್ಕೋಬೇಕು ಅಂತ ಇದ್ದರು, ಪ್ರಪೋಸ್ ಮಾಡಬೇಕು ಅಂತ ಅವರ ಮನೆಗೆ ಹೋದಾಗ ಕರೆಂಟ್ ಹೋಗಿದ್ರಿಂದ ಅದು ಅಪಶಕುನ ಅಂತ ಹೇಳಿ ವಾಪಸ್ ಬಂದರು. ಈ ವಿಚಾರಗಳನ್ನು ಹೇಳಿರೋದ್ರಿಂದ ಆ ಹಿರಿಯರ ಮಾತಿನ ಮೇಲೆ ನಮಗೆ ನಂಬಿಕೆ ಇರೋದ್ರಿಂದ ಅದನ್ನು ಅಲ್ಲಿ ಪ್ರಸ್ತಾಪ ಮಾಡಿದ್ದೀನಿ. ಉಳಿದಂತೆ ಜಿತೇಂದ್ರ ಹಾಗೂ ಶ್ರೀದೇವಿಯವರ ಮಧ್ಯೆ ಬೇಕಾದಷ್ಟು ಗಾಸಿಪ್ಪಿತ್ತು. ಮಿಥುನ್ ಚಕ್ರವರ್ತಿ ಅವರನ್ನು ಮದುವೆ ಆಗ್ತಾರೆ, ರಹಸ್ಯವಾಗಿ ಮದುವೆ ಆಗ್ಬಿಟ್ಟಿದ್ದಾರೆ. ಆ ಮದುವೆಯಿಂದಾಗಿ ಮಿಥುನ್ ಚಕ್ರವರ್ತಿಯವರ ಮನೆಯಲ್ಲಿ ಗಲಾಟೆಗಳಾಯಿತು. ಯೋಗಿತಾ ಬಾಲಿಯವರು ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಹೋದರು. ಈ ರೀತಿ ಪುಂಖಾನುಪುಂಖವಾಗಿ ಬೇಕಾದಷ್ಟು ವಿಚಾರಗಳು ಪತ್ರಿಕೆಗಳಲ್ಲಿ ಬಂದಿವೆ. ಆ ಎಲ್ಲ ವಿಚಾರಗಳನ್ನು ಹೇಳೋದು ನಮ್ಮ ಉದ್ದೇಶ ಅಲ್ಲ. ಶ್ರೀದೇವಿಯವರು ಬೋನಿ ಕಪೂರ್ ಅವರನ್ನು ಮದುವೆಯಾದ ಸನ್ನಿವೇಶದ ಬಗ್ಗೆ ಹೇಳಬೇಕಾಗಿತ್ತು. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹೇಳಿದ್ದೀನಿ. ಅಷ್ಟಕ್ಕೆ ರೈಲು ಬಿಡ್ತಾರೆ ಅಂತ ಹೇಳಿದ್ರೆ ಅದು ನಿಮ್ಮಿಷ್ಟ. ನಮಗೆ ಗೊತ್ತಿರುವಂಥ ಮಾಹಿತಿಯನ್ನು ನಾವು ಸರಿಯಾಗಿ ಅಧ್ಯಯನ ಮಾಡಿ ನಿಮ್ಮ ಮುಂದೆ ತಂದಿದ್ದೀವಿ. ನೋಡಿ, ಪತ್ರಿಕೆಗಳಲ್ಲಿ ಬರೋದನ್ನೆಲ್ಲ ನಿಜ ಅಂತ ನಂಬೋಕ್ಕಾಗಲ್ಲ. ಯಾಕೆಂದರೆ ಶ್ರೀದೇವಿಯವರನ್ನು ಕುರಿತಂತೆ ಪತ್ರಿಕೆಗಳವರಿಗೆ ಒಂದು ರೀತಿಯ ಅಸಮಾಧಾನ ಇತ್ತು. ಕಾರಣ ಏನಪ್ಪ ಅಂದರೆ, ಅವರೊಬ್ಬ ಸೂಪರ್ ಸ್ಟಾರ್, ಅವರ ಒಂದು ಸಂದರ್ಶನವನ್ನು, ಅವರನ್ನು ಕುರಿತಂತೆ ವಿಚಾರಗಳನ್ನು ಪತ್ರಿಕೆಗಳಲ್ಲಿ ಹಾಕಬೇಕು ಅಂತ ಮುಂಬೈನಲ್ಲಿ ಪತ್ರಿಕೆಗಳು ಮುಗಿಬೀಳ್ತಾ ಇದ್ವು. ಆದರೆ ಶ್ರೀದೇವಿಯವರು ಸುಲಭದಲ್ಲಿ ಸಂದರ್ಶನಕ್ಕೆ ಸಿಗ್ತಾ ಇರಲಿಲ್ಲ. ಅದಕ್ಕಾಗಿ ಶ್ರೀದೇವಿಯವರಿಗೆ ತುಂಬ ಅಹಂಕಾರ ಅಂತ ಒಂದು ಪುಕಾರು ಕೂಡ ಹಬ್ಬಿತ್ತು. ಆದರೆ ಶ್ರೀದೇವಿಯವರದ್ದು ಅಹಂಕಾರ ಅಲ್ಲ, ಅವರು ಅಂತರ್ಮುಖಿಯಾಗಿದ್ದರು. ಅದಕ್ಕೆ ಕಾರಣ ಏನಪ್ಪ ಅಂದರೆ, 3ನೇ ವಯಸ್ಸಿನಿಂದಲೇ ಅವರು ಕ್ಯಾಮ್ರಾ ಮುಂದೆ ನಿಂತು ನಿರಂತರವಾಗಿ ದುಡಿತಾ ಹೋಗ್ತಾರೆ. ಅವರಿಗೆ ಎಲ್ಲ ಮಕ್ಕಳ ಹಾಗೆ ಒಂದು ಬಾಲ್ಯ ಸಿಕ್ಕಲಿಲ್ಲ, ಶಾಲೆಗೆ ಹೋಗೋಕ್ಕಾಗಲಿಲ್ಲ, ಕಾಲೇಜು ಓದೋಕ್ಕಾಗಲಿಲ್ಲ, ನೇರವಾಗಿ ಅವರು ಹೀರೋಯಿನ್ ಆಗ್ತಾರೆ. ಅದರ ಬಗ್ಗೆ ಅವರಿಗೇನೂ ಬೇಸರ ಇಲ್ಲ. ಆದರೆ ಅವರ ವ್ಯಕ್ತಿತ್ವವನ್ನು ನೋಡಿದಾಗ ಒಬ್ಬ ಬಾಲಕಿಯಾಗಿ ಆತನ ಸುಂದರವಾದ ಬಾಲ್ಯವನ್ನು ಆಕೆ ಕಳ್ಕೊಂಡಿರ್ತಾಳೆ. ಅದರಿಂದಾಗಿ ಅವರು ಮುಂದೆ ಒಂದು ಸ್ವಲ್ಪ ಅಂತರ್ಮುಖಿಯಾಗಿರ್ತಾರೆ. ಹಾಗಾಗಿ ಅವರು ಹೆಚ್ಚು ಮಾತಿಗೆ ತೆರೆದುಕೊಳ್ಳುವಂಥ ವ್ಯಕ್ತಿ ಆಗಿರಲಿಲ್ಲ. ಹಾಗಾಗಿಯೇ ಎಷ್ಟೋ ಜನ ಸಂದರ್ಶಕರು ಹೇಳ್ತಾ ಇದ್ರು, ಶ್ರೀದೇವಿ ಅಂದರೆ ಒಂದು ರೀತಿ ಸಂದರ್ಶಕರಿಗೆ ನೈಟ್ ಮೇರ್ ಅಂತ, ಅವರನ್ನು ಬಾಯಿ ಬಿಡಿಸೋದೇ ಕಷ್ಟ, ತಮ್ಮ ಖಾಸಗಿ ವಿಚಾರಗಳನ್ನು ಅವರು ಹೆಚ್ಚಿಗೆ ಹೇಳ್ಕೋತಾ ಇರಲಿಲ್ಲ ಅಂತ. ಆ ಕಾರಣಕ್ಕೆ ಶ್ರೀದೇವಿಯವರಿಗೆ ದುರಹಂಕಾರ ಅಂತ ಹಣೆಪಟ್ಟಿ ಕಟ್ಟೋದು ತಪ್ಪು. ಹಾಗಾಗಿ ನಾವು ಪತ್ರಿಕೆಗಳಲ್ಲಿ ಬಂದ ಎಲ್ಲ ವಿಚಾರಗಳನ್ನು ಇಟ್ಕೊಂಡು ಇಲ್ಲಿ ಸಂಚಿಕೆಗಳನ್ನು ಮಾಡ್ತಾ ಇಲ್ಲ. ಅದರಲ್ಲಿ ಹಂಸಕ್ಷೀರ ನ್ಯಾಯದಂತೆ ಯಾವುದು ಸುಳ್ಳು, ಯಾವುದು ಸತ್ಯ, ಯಾವ ವಿಚಾರದಲ್ಲಿ ನಮಗೆ ನಂಬಿಕೆ ಇದೆ ಆ ವಿಚಾರಗಳನ್ನು ಇಲ್ಲಿ ಹೇಳ್ತಾ ಇದ್ದೀವಿ. ಇನ್ನೊಬ್ಬ ವೀಕ್ಷಕರು ಶ್ರೀದೇವಿಯವರಿಗೆ ಅವರ ತಂದೆಯ ನಂತರ ಆ ಆಸ್ತಿ ಅವರಿಗೆ ಬರಬೇಕಾಗಿತ್ತಲ್ಲ ಅನ್ನುವ ಒಂದು ಮಾತನ್ನು ಹೇಳಿದ್ದಾರೆ. ಅದು ನಿಜವಾಗಿಯೂ ಕೇಳಬೇಕಾದಂಥ ಪ್ರಶ್ನೆ. ಆ ವಿಚಾರವನ್ನು ಕುರಿತಂತೆ ಈ ಸಂಚಿಕೆಯಲ್ಲಿ ಮಾತಾಡ್ತಾ ಇದ್ದೀನಿ. ನಾವು ಹಿಂದಿನ ಸಂಚಿಕೆಗಳಲ್ಲೇ ಹೇಳಿದ ಹಾಗೆ ಶ್ರೀದೇವಿಯವರ ತಾಯಿ ರಾಜಲಕ್ಷ್ಮಿಯವರು ಒಬ್ಬ ವಿಫಲ ನಟಿಯಾಗಿದ್ದರು. ಹಾಗಾಗಿ ತಮ್ಮ ಮಗಳು ಶ್ರೀದೇವಿ ಬಾಲ್ಯದಿಂದಲೇ ಒಬ್ಬ ಯಶಸ್ವಿ ನಟಿಯಾಗಿ ರೂಪುಗೊಂಡಾಗ ಆಕೆ ಸಹಜವಾಗಿಯೇ ಆಕೆಗೆ ಬೆಂಬಲವಾಗಿ ನಿಂತರು. 5 ಭಾಷೆಗಳಲ್ಲಿ ಬಾಲ ಕಲಾವಿದೆಯಾಗಿ ನಂತರ ನಾಯಕಿಯಾಗಿ ಶ್ರೀದೇವಿಯವರು ತುಂಬ ಎತ್ತರಕ್ಕೆ ಏರ್ತಾ ಹೋಗ್ತಾರೆ. ಹಾಗಾಗಿ ಸಾಕಷ್ಟು ಆಸ್ತಿಯನ್ನು ಕೂಡ ಗಳಿಸ್ತಾರೆ. ಕುಟುಂಬದ ಆಸ್ತಿ ತಮ್ಮ ತಂದೆಯ ನಂತರ ಸಹಜವಾಗಿಯೇ ತಮಗೆ ಬರುತ್ತೆ ಅನ್ನುವಂಥ ಒಂದು ಕಲ್ಪನೆಯನ್ನು ಶ್ರೀದೇವಿಯವರು ಇಟ್ಕೊಂಡಿದ್ರು. ನೋಡಿ, ಶ್ರೀದೇವಿಯವರ ತಂದೆ ಅಯ್ಯಪ್ಪನವರು 1989ರಲ್ಲಿ ಶಿವಕಾಶಿ ಕ್ಷೇತ್ರದಿಂದ MLA ಎಲೆಕ್ಷನ್ಗೆ ನಿಲ್ತಾರೆ. ಆಗ ಶ್ರೀದೇವಿಯವರೇ ಕ್ಯಾನ್ವಾಸ್ ಕೂಡ ಮಾಡ್ತಾರೆ. ಆದರೆ ಅವರು ಆ ಒಂದು ಚುನಾವಣೆಯಲ್ಲಿ ಸೋತು ಹೋಗ್ತಾರೆ. ಮರು ವರ್ಷ ಅಂದರೆ 1990ರಲ್ಲಿ ಶ್ರೀದೇವಿಯವರ ತಂದೆ ಅಯ್ಯಪ್ಪನವರು ಸಾವಿಗೀಡಾಗ್ತಾರೆ. ಆಗ ಸಹಜವಾಗಿಯೇ ಶ್ರೀದೇವಿಯವರು ಕುಟುಂಬದ ಆಸ್ತಿ ತಾವು ಗಳಿಸಿದ್ದರಿಂದಾಗಿ ತಮಗೇ ಬರುತ್ತೆ ಅನ್ನುವಂಥ ಒಂದು ಕಲ್ಪನೆಯನ್ನು ಇಟ್ಕೊಂಡಿರ್ತಾರೆ. ಆದರೆ ಅಲ್ಲಿ ಆಗಿದ್ದೇ ಬೇರೆ. ಶ್ರೀದೇವಿಯವರ ತಂಗಿ ಶ್ರೀಲತಾ ಅವರು 1989ರಲ್ಲೇ ಸಂಜಯ್ ರಾಮಸ್ವಾಮಿ ಅವರನ್ನು ಮದುವೆಯಾಗಿರ್ತಾರೆ. ತಮ್ಮ ತಂದೆ ಮರಣ ಹೊಂದಿದ ಮೇಲೆ ಕುಟುಂಬದ ಆಸ್ತಿಯಲ್ಲಿ ತಮಗೂ ಭಾಗ ಬರಬೇಕು ಅಂತ ಕೋರ್ಟ್ನಲ್ಲಿ ಕೇಸ್ ಹಾಕ್ತಾರೆ. ಇದರಿಂದ ಶ್ರೀದೇವಿಯವರಿಗೆ ತುಂಬ ಮನಸ್ಸಿಗೆ ಬೇಸರ ಆಗುತ್ತೆ, ನೋವಾಗುತ್ತೆ. ಆದರೆ ಶ್ರೀದೇವಿಯವರು ಯಾವತ್ತೂ ದುಡ್ಡಿನ ಹಿಂದೆ ಹೋದವರಲ್ಲ. ಅದಕ್ಕಾಗಿ ಯಾವುದೇ ಒಂದು ಕೌಟುಂಬಿಕ ಕಲಹ ಬೇಡ ಅಂತ ಹೇಳಿ ಕೋರ್ಟಿನ ಹೊರಗೆ ತಮ್ಮ ತಂಗಿಗೆ 40% ಆಸ್ತಿಯನ್ನು ಬಿಟ್ಟುಕೊಡುವ ಮೂಲಕ ಒಂದು ರೀತಿಯಲ್ಲಿ ಔದಾರ್ಯವನ್ನು ಮೆರೀತಾರೆ. ಇದು ಶ್ರೀದೇವಿಯವರ ನಿಜವಾದ ಒಂದು ಕ್ಯಾರೆಕ್ಟ್ರು. ತಾಯಿ ರಾಜೇಶ್ವರಿಯವರ ಹಾಗೆಯೇ ಶ್ರೀಲತಾ ಕೂಡ ಒಬ್ಬ ವಿಫಲ ನಟಿ. ಅವರೂ ಕೂಡ ಚಿತ್ರರಂಗದಲ್ಲಿ ತಮ್ಮ ಭವಿಷ್ಯವನ್ನು ಅರಸಿರ್ತಾರೆ. ಆದರೆ ಅವರಿಗೆ ಸಕ್ಸಸ್ ಸಿಕ್ಕಿರೋದಿಲ್ಲ. ಅಂದರೆ ಇಡೀ ಕುಟುಂಬ ಶ್ರೀದೇವಿಯವರ ಒಂದು ಸಂಪಾದನೆಯ ಮೇಲೆ ನಿಂತಿದ್ದಿದ್ದು.
ಆದರೆ ಶ್ರೀದೇವಿಯವರು ಅಷ್ಟು ಎತ್ತರಕ್ಕೆ ಬೆಳೆಯೋದಕ್ಕೆ ಕುಟುಂಬದ ಒಂದು ಬೆಂಬಲ ಕೂಡ ಇತ್ತು. ಅವರು ಯಾವುದೇ ಒಂದು ಶೂಟಿಂಗಿಗೆ ಹೋಗಬೇಕಾದ್ರೂ ಅಷ್ಟೇ, 1972ರಿಂದ 1994ರವರೆಗೂ ಪ್ರತಿ ಬಾರಿಯೂ ಅವರು ಶೂಟಿಂಗ್ ಹೋಗುವಾಗ ಅವರ ಜೊತೆಯಲ್ಲಿ ರಾಜೇಶ್ವರಿ ಹಾಗೂ ಶ್ರೀಲತಾ ಇಬ್ಬರೂ ಇರ್ತಾಯಿದ್ರು. ಕೆಲವು ಸಂದರ್ಭದಲ್ಲಿ ಒಬ್ಬರಾದರೂ ಇದ್ದೇ ಇರ್ತಾಯಿದ್ರು. ಹಾಗೆ ತನ್ನ ಉನ್ನತಿಗಾಗಿ ಬೆಂಬಲಿಸಿದಂಥ ಕುಟುಂಬದ ಸದಸ್ಯರಿಗೆ ಯಾವುದೇ ಅನ್ಯಾಯ ಆಗಬಾರ್ದು ಅನ್ನುವ ಕಾರಣಕ್ಕೆ ಶ್ರೀದೇವಿಯವರು ಉದಾರ ಮನಸ್ಸಿನಿಂದ ಆ ಕೋರ್ಟಿನ ಒಂದು ರಗಳೆ ಬೇಡ ಅಂತ ಹೇಳಿ 40% ಆಸ್ತಿಯನ್ನು ಬಿಟ್ಟುಕೊಡ್ತಾರೆ. ಇದು ಶ್ರೀದೇವಿಯವರು ಯಾವ ರೀತಿ ಬದುಕಿದರು ಅನ್ನೋದಕ್ಕೆ ಒಂದು ಉದಾಹರಣೆ. ಇನ್ನು ಶ್ರೀದೇವಿಯವರ ತಾಯಿ 1996ರಲ್ಲಿ ಅನಾರೋಗ್ಯಕ್ಕೆ ತುತ್ತಾಗ್ತಾರೆ. ಆಗ ಇನ್ನೂ ಶ್ರೀದೇವಿಯವರು ಬೋನಿ ಕಪೂರ್ ಅವರನ್ನು ಮದುವೆ ಆಗಿರಲಿಲ್ಲ. ಅದನ್ನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೀವಿ. ಆ ಮದುವೆಯನ್ನು ರಾಜೇಶ್ವರಿಯವರು ವಿರೋಧಿಸ್ತಾ ಇದ್ರು ಅಂತ. ಆದರೂ ಕೂಡ ಶ್ರೀದೇವಿಯವರ ತಾಯಿಗೆ ಅನಾರೋಗ್ಯ ಉಂಟಾದಾಗ ಬೋನಿ ಕಪೂರ್ ಅವರೇ ಸಾಕಷ್ಟು ಸಹಕಾರವನ್ನು ನೀಡಿ ಆಕೆಗೆ ಉನ್ನತವಾದ ಒಂದು ವೈದ್ಯಕೀಯ ಉಪಚಾರ ಸಿಕ್ಕಲಿ ಅನ್ನುವ ಕಾರಣಕ್ಕೆ ನ್ಯೂಯಾರ್ಕಿಗೆ ಕರ್ಕೊಂಡು ಹೋಗಿ ಅಲ್ಲಿ ಆಕೆಗೆ ಚಿಕಿತ್ಸೆಯನ್ನು ಕೊಡಿಸ್ತಾರೆ. ಬ್ರೈನ್ ಟ್ಯೂಮರ್ನಿಂದ ಬಳಲ್ತಾ ಇದ್ದಂಥ ರಾಜೇಶ್ವರಿ ಅವರನ್ನು ನ್ಯೂಯಾರ್ಕಿನ ಮೆಮೋರಿಯಲ್ ಸ್ಲೋವಾನ್ ಕೆಟ್ಟರಿಂಗ್ ಕ್ಯಾನ್ಸರ್ ಸೆಂಟರ್ಗೆ ಸೇರಿಸ್ತಾರೆ. ಅಲ್ಲಿ ನ್ಯೂರೋ ಸರ್ಜನ್ ಒಬ್ಬರು ತಮ್ಮ ಅಚಾತುರ್ಯದಿಂದಾಗಿ, ಮೆದುಳಿನಲ್ಲಿ ಎರಡು ಭಾಗ ಇರುತ್ತೆ, ಎಡಭಾಗ ಬಲಭಾಗ, ಯಾವ ಕಡೆಗೆ ಆಪರೇಷನ್ ಮಾಡಬೇಕು ಅದನ್ನು ಬಿಟ್ಟು ಮತ್ತೊಂದು ಕಡೆಗೆ ಆಪರೇಷನ್ ಮಾಡಿದ್ರಿಂದಾಗಿ ರಾಜೇಶ್ವರಿ ಅವರಿಗೆ ತಮ್ಮ ದೃಷ್ಟಿಯಲ್ಲಿ ಹಾಗೂ ಜ್ಞಾಪಕ ಶಕ್ತಿಯಲ್ಲಿ ಒಂದಿಷ್ಟು ವ್ಯತ್ಯಯ ಉಂಟಾಗುತ್ತೆ. ಕೊನೆಗೆ ಅವರು 1996ರಲ್ಲಿ ಅದೇ ಆಸ್ಪತ್ರೆಯಲ್ಲಿ ಅಸುನೀಗ್ತಾರೆ. ವೈದ್ಯರ ಹಾಗೂ ಆಸ್ಪತ್ರೆಯ ನಿರ್ಲಕ್ಷ್ಯದಿಂದಾಗಿ ತಮ್ಮ ತಾಯಿಯವರು ಮರಣ ಹೊಂದಿದ್ದಕ್ಕಾಗಿ ಶ್ರೀದೇವಿಯವರು ಅಲ್ಲಿನ ಕೋರ್ಟಿನಲ್ಲಿ ಮೊಕದ್ದಮೆಯನ್ನು ಹೂಡ್ತಾರೆ. ಅದು ಆವತ್ತಿನ ಮೀಡಿಯಾದಲ್ಲಿ ದೊಡ್ಡ ಸುದ್ದಿಯಾಗಿ ಅಮೆರಿಕಾದಲ್ಲಿ ಪ್ರಚಾರ ಆಗುತ್ತೆ. ಭಾರತದಲ್ಲಿ ಕೂಡ ಆ ಸುದ್ದಿ ಹರಿದಾಡುತ್ತೆ. ಕೊನೆಗೆ ಶ್ರೀದೇವಿಯವರು ಆ ಒಂದು ಕೋರ್ಟ್ ಮೊಕದ್ದಮೆಯನ್ನು ಗೆಲ್ತಾರೆ. ಆಸ್ಪತ್ರೆಯ ಆಡಳಿತ ಮಂಡಳಿ ಅವರಿಗೆ ತಮ್ಮ ತಾಯಿಯ ಸಾವಿಗಾಗಿ 12 ಕೋಟಿ ರೂಪಾಯಿಗಳ ಪರಿಹಾರವನ್ನು ಕೊಡಬೇಕಾಗಿ ಬರುತ್ತೆ. ಅದನ್ನು ಕೊಡ್ತಾರೆ. ಆಗ ಬಿಲ್ ಕ್ಲಿಂಟನ್ ಅವರು ಅಮೆರಿಕಾದ ಅಧ್ಯಕ್ಷರಾಗಿದ್ದರು. ಈ ಒಂದು ಸುದ್ದಿಯ ಗಂಭೀರತೆಯನ್ನು ಪರಿಗಣಿಸಿ ಅವರು ಮುಂದಿನ ದಿನಗಳಲ್ಲಿ ಆಸ್ಪತ್ರೆಗಳಲ್ಲಿ ಈ ರೀತಿಯ ಅಚಾತುರ್ಯ ನಡೆದರೆ ಹಾಗೂ ವೈದ್ಯಕೀಯ ದೋಷಗಳು ಉಂಟಾದರೆ, ಸಾವುಗಳು ಉಂಟಾದರೆ ಆ ಎಲ್ಲ ವಿಚಾರಗಳನ್ನು ಬಹಿರಂಗಪಡಿಸಬೇಕು ಅನ್ನುವಂಥ ಒಂದು ಸಲಹೆಯನ್ನು ಕೊಡ್ತಾರೆ. ಮುಂದೆ ಅದು ಒಂದು ಕಾನೂನಾಗಿ ಪರಿವರ್ತಿತವಾಗುತ್ತೆ. ತಮ್ಮ ಕುಟುಂಬವನ್ನು ಶ್ರೀದೇವಿಯವರು ಎಷ್ಟು ಪ್ರೀತಿಸ್ತಾ ಇದ್ದರು, ಎಷ್ಟೊಂದು ಹಚ್ಕೊಂಡಿದ್ರು ಅನ್ನೋದಕ್ಕೆ ಅವರ ತಾಯಿಯವರಿಗೆ ಅನಾರೋಗ್ಯ ಉಂಟಾದಾಗ ಆಕೆ ತಾಯಿಗೆ ಚಿಕಿತ್ಸೆಯನ್ನು ಕೊಡಿಸ್ಬೇಕು ಅಂತ ಹೇಳಿ ಚಿತ್ರರಂಗದಲ್ಲಿ ಉತ್ತುಂಗದಲ್ಲಿದ್ದಾಗ ಕೂಡ ಹೊಸ ಚಿತ್ರಗಳಿಗೆ ಸಹಿ ಮಾಡದೆ ಬೋನಿ ಕಪೂರ್ ಅವರ ಜೊತೆಯಲ್ಲಿ ಅಮೆರಿಕಕ್ಕೆ ಹೋಗಿ ಪ್ರತಿ ಕ್ಷಣವೂ ತಮ್ಮ ತಾಯಿಯವರ ಜೊತೆಯಲ್ಲಿ ಇದ್ದು ಆಕೆಯ ಆರೋಗ್ಯವನ್ನು ನೋಡ್ಕೋತಾರೆ. ನೋಡಿ, ಇಷ್ಟೆಲ್ಲ ಶ್ರೀದೇವಿಯವರು ಕಷ್ಟಪಟ್ಟು ತಾಯಿಯನ್ನು ಉಳಿಸ್ಕೋಬೇಕು ಅಂತ ಹೋದರೂ ಆಕೆ ಉಳಿಲಿಲ್ಲ. ಮುಂದೆ ಅವರು ಕಾಲೂರಿ ನಿಂತು ಬಡಿದಾಡಿ ಒಂದು ಆಸ್ಪತ್ರೆಯಿಂದ ಪರಿಹಾರವನ್ನು ಪಡಿತಾರೆ. ಆ ಪರಿಹಾರದ ಹಣದಲ್ಲಿ ಕೂಡ ತಮಗೆ ಭಾಗ ಬರಬೇಕು ಅಂತ ಹೇಳಿ ಅವರ ತಂಗಿ ಶ್ರೀಲತಾ ಅವರು ಮತ್ತೆ ಕೋರ್ಟ್ಗೆ ಹೋಗೋದಕ್ಕೆ ಸಿದ್ಧರಾಗ್ತಾರೆ. ಅಂದರೆ ತಂದೆ ತಾಯಿ ಇಬ್ಬರೂ ಮರಣಿಸಿದಾಗ ಆ ಎರಡೂ ಸಂದರ್ಭಗಳಲ್ಲಿ ಕುಟುಂಬದ ದುಃಖಕ್ಕಿಂತ ಹೆಚ್ಚಾಗಿ ಆಸ್ತಿ ಹಾಗೂ ಹಣದ ವಿಚಾರವೇ ಶ್ರೀಲತಾ ಅವರಿಗೆ ಬಹಳ ಮುಖ್ಯವಾಗಿರುತ್ತೆ. ಅದರಿಂದ ಶ್ರೀದೇವಿಯವರಿಗೆ ತುಂಬ ಮನಸ್ಸಿಗೆ ನೋವು ಉಂಟಾಗುತ್ತೆ. ತಾಯಿಯವರ ಸಾವಿಗೆ ಪರಿಹಾರ ರೂಪದಲ್ಲಿ ಆಸ್ಪತ್ರೆಯಿಂದ ಬಂದಂಥ 12 ಕೋಟಿ ರೂಪಾಯಿಗಳಲ್ಲಿ ಕೂಡ ಅವರು ಮುಂದೆ 2 ಕೋಟಿ ರೂಪಾಯಿಗಳನ್ನು ತಮ್ಮ ತಂಗಿ ಶ್ರೀಲತಾ ಅವರಿಗೆ ಬಿಟ್ಟುಕೊಡಬೇಕಾಗತ್ತೆ. ಇದು ನಡೆದ ವಿಚಾರ. ಇದೆಲ್ಲದಕ್ಕೂ ದಾಖಲೆಗಳಿದೆ. ಹೀಗೆ ಕೇವಲ 6 ವರ್ಷಗಳ ಅಂತರದಲ್ಲಿ ತಂದೆ ತಾಯಿಗಳಿಬ್ಬರನ್ನು ಕಳೆದುಕೊಂಡಂಥ ಶ್ರೀದೇವಿಯವರು ಅನಿವಾರ್ಯವಾಗಿ ಬೋನಿ ಕಪೂರ್ ಅವರನ್ನು ಮದುವೆ ಆಗ್ತಾರೆ. ನಾವು ಕಳೆದ ಸಂಚಿಕೆಯಲ್ಲಿ ಬೋನಿ ಕಪೂರ್ ಅವರಿಗೆ ಅದಾಗಲೇ ಮದುವೆಯಾಗಿ ಇಬ್ಬರು ಗಂಡು ಮಕ್ಕಳಿದ್ದರು ಅಂತ ಹೇಳಿದ್ದೆ. ಅದು ತಪ್ಪು ಮಾಹಿತಿ ಅಂತ ಒಬ್ಬ ವೀಕ್ಷಕರು ಹೇಳಿದ್ದಾರೆ. ಅದು ನಿಜ, ನನ್ನಿಂದ ತಪ್ಪಾಗಿದೆ. ಒಬ್ಬ ಮಗ ಹಾಗೂ ಒಬ್ಬ ಮಗಳು ಅವರಿಗೆ ಇರೋದು. ಆ ರೀತಿಯ ಮಾಹಿತಿ ದೋಷ ಇದ್ದಾಗ ನೀವು ಕಮೆಂಟ್ ಹಾಕಿದ್ರೆ ಅದರಲ್ಲಿ ತಪ್ಪಿಲ್ಲ. ಆದರೆ ನಾವು ಹೇಳಿದ ವಿಚಾರವೇ ತಲೆಬುಡ ಇಲ್ಲದೇ ಇರೋದು ಅಂತ ಹೇಳಿದಾಗ ಅದಕ್ಕೆ ನಾವು ಏನೂ ಮಾಡೋಕ್ಕಾಗಲ್ಲ. ಯಾಕೆಂದರೆ ನಮ್ಮಲ್ಲಿ ದಾಖಲೆಗಳಿದ್ದರೆ, ಆಧಾರ ಇದ್ದರೆ ಮಾತ್ರ ನಾವು ಅದನ್ನು ಹೇಳ್ತೀವಿ, ಇಲ್ಲದೇ ಇದ್ದರೆ ಹೇಳೋದಿಲ್ಲ. ಬೋನಿ ಕಪೂರ್ ಅವರು ಶ್ರೀದೇವಿಯವರನ್ನು ತುಂಬ ಇಷ್ಟಪಡ್ತಾಯಿದ್ರು. ಅದಕ್ಕಾಗಿ ಅವರು ಹಿಂದೆ ಬಿದ್ದು ಮದುವೆಯಾಗಿದ್ದು. ಬೋನಿ ಕಪೂರ್ ಅವರು ಪ್ರಪೋಸ್ ಮಾಡಿದಾಗ 6 ತಿಂಗಳ ಕಾಲ ಶ್ರೀದೇವಿಯವರು ಮಾತಾಡಿರಲಿಲ್ಲ. ಆ ವಿಚಾರವನ್ನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೀನಿ. ಅದಾದ ಮೇಲೆ ಆಕೆಗೆ ಒಂದೊಂದು ಹೆಜ್ಜೆಯಲ್ಲಿಯೂ ಹಿಂದೆ ನಿಂತು ಬೆಂಗಾವಲಾಗಿ ನಿಂತು ಆಕೆಯ ಒಂದು ವಿಶ್ವಾಸವನ್ನು ಗಳಿಸಿ ಆಮೇಲೆ ಬೋನಿ ಕಪೂರ್ ಅವರು ಆಕೆಯನ್ನು ಮದುವೆ ಆಗ್ತಾರೆ. ಮುಂದೆ ಆಕೆಯನ್ನು ಅವರು ಚೆನ್ನಾಗಿಯೇ ಬಾಳಿಸ್ತಾರೆ, ಚೆನ್ನಾಗಿಯೇ ನೋಡ್ಕೋತಾರೆ. ಆದರೆ ವಿಧಿಯಾಟ ಬೇರೆಯೇ ಇದ್ದಿದ್ದರಿಂದಾಗಿ ಶ್ರೀದೇವಿಯವರು ಕೂಡ ಒಂದು ಅಕಾಲ ಮರಣಕ್ಕೆ ತುತ್ತಾಗಬೇಕಾಯಿತು. ಆ ಮರಣದ ವಿಚಾರಗಳನ್ನೆಲ್ಲ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಈಗ ಶ್ರೀದೇವಿಯವರು ಬೋನಿ ಕಪೂರ್ ಅವರನ್ನು ತಮ್ಮ ತಾಯಿಯ ಸಾವಿನ ನಂತರ ಮದುವೆಯಾಗಿ ಮತ್ತೆ ಚಿತ್ರರಂಗಕ್ಕೆ ಮರಳ್ತಾರೆ. ಅಲ್ಲಿ ಕೂಡ ಮತ್ತೆ ಮತ್ತೆ ಅವರು ಎತ್ತರಕ್ಕೆ ಏರ್ತಾನೆ ಹೋಗ್ತಾರೆ. ಇನ್ನು ರಜನಿಕಾಂತ್ ಹಾಗೂ ಶ್ರೀದೇವಿಯವರು ಮದುವೆ ಆಗಲಿಲ್ಲ, ಅದಕ್ಕೆ ಕಾರಣವನ್ನು ಆಗಲೇ ಹೇಳಿದ್ದೀವಿ. ಹಾಗಂತ ಅವರಿಬ್ಬರ ವಿಶ್ವಾಸಕ್ಕೇನು ಚ್ಯುತಿ ಬಂದಿರಲಿಲ್ಲ. ನೋಡಿ, ಒಂದು ಹಂತದಲ್ಲಿ ರಜನಿಕಾಂತ್ ಅವರಿಗೆ ಅನಾರೋಗ್ಯ ಉಂಟಾದಾಗ ಅವರು ಬೇಗ ಗುಣಮುಖರಾಗಲಿ ಅಂತ ಹೇಳಿ ಶ್ರೀದೇವಿಯವರು 7 ದಿವಸ ಉಪವಾಸ ಮಾಡಿದ್ರಂತೆ. ಅದು ಆಗಿನ ಕಾಲಕ್ಕೆ ಒಂದು ದೊಡ್ಡ ಸುದ್ದಿಯಾಗಿತ್ತು. ಅಂದರೆ ಚಿತ್ರರಂಗ ಒಂದು ಕುಟುಂಬ ಇದ್ದ ಹಾಗೆ ಒಬ್ಬರಿಗೊಬ್ಬರು ಆಸರೆಯಾಗಿ ಇರಬೇಕು, ಒಬ್ಬರಿಗೆ ಒಬ್ಬರು ಒಳ್ಳೆಯದನ್ನು ಬಯಸಬೇಕು ಅನ್ನುವಂಥ ಒಂದು ಕಾಲದಲ್ಲಿ ಇದ್ದಂಥ ಕಲಾವಿದರು ಇವರೆಲ್ಲ.
ಆ ಕಾಲದಲ್ಲಿ ಕೆಟ್ಟವರು ಇರಲಿಲ್ಲ ಅಂತ ಅಲ್ಲ, ಇದ್ದರು. ಎಲ್ಲ ಚಿತ್ರರಂಗಗಳಲ್ಲೂ ಇದ್ದರು, ಬೇಕಾದಷ್ಟು ಅಪಪ್ರಚಾರವನ್ನು ಮಾಡುವವರು ಇದ್ದರು. ಆದರೆ ಅದನ್ನೆಲ್ಲ ಬದಿಗಿಟ್ಟು ತಮಗೆ ಬೇಕೆನಿಸಿದ ಹಾಗೆ ಒಳ್ಳೆಯ ರೀತಿಯಲ್ಲಿ ಬದುಕುವವರೂ ಇದ್ದರು. ಶ್ರೀದೇವಿಯವರ ಚಿತ್ರಜೀವನವನ್ನು ನೋಡಿದಾಗ ಹಾಗೂ ಖಾಸಗಿ ಜೀವನವನ್ನು ನೋಡಿದಾಗ ಆಕೆ ಎಂಥ ವ್ಯಕ್ತಿ ಅನ್ನೋದು ನಮ್ಮ ಅರಿವಿಗೆ ಬರುತ್ತೆ. ಎಷ್ಟೋ ಜನ ಸಹಕಲಾವಿದರು ಹೇಳಿರೋ ಪ್ರಕಾರ ಶ್ರೀದೇವಿಯವರು ಅಂತರ್ಮುಖಿಯಾಗಿ ಸೆಟ್ನಲ್ಲಿ ಒಂದು ಬದಿಯಲ್ಲಿ ಕೂತಿರ್ತಾ ಇದ್ರು. ಆದರೆ ಯಾವಾಗ ಎಲ್ಲ ಸಿದ್ಧತೆಗಳು ನಡೆದು ಲೈಟ್ಸ್, ಕ್ಯಾಮರಾ, ಆ್ಯಕ್ಷನ್ ಅಂತ ಡೈರೆಕ್ಟರ್ ಹೇಳ್ತಾರೋ ಆ ಕ್ಷಣದಲ್ಲಿ ಆಕೆ ಒಂದು ರೀತಿಯಲ್ಲಿ ಈ ಕೀ ಕೊಟ್ಟ ಬೊಂಬೆಯ ಹಾಗೆ ವಿದ್ಯುತ್ ಶಕ್ತಿ ಪ್ರವಹಿಸಿದ ರೀತಿಯಲ್ಲಿ ಆ ಒಂದು ಪಾತ್ರದ ಒಳಗೆ ಹೋಗ್ತಾ ಇದ್ರು, ಪಾತ್ರವನ್ನು ಜೀವಿಸ್ತಾ ಇದ್ರು. ಶೂಟಿಂಗ್ ಮುಗಿದ ಮೇಲೆ ಮತ್ತೆ ಆ ಪಾತ್ರದಿಂದ ಹೊರಬಂದು ತಮ್ಮ ಒಂದು ಅಂತರ್ಮುಖಿತ್ವಕ್ಕೆ ಒಳಗಾಗ್ತಾ ಇದ್ರು ಅಂತ. ಅಂದರೆ ಯಾವುದೇ ಒಂದು ಪಾತ್ರವನ್ನು ಕ್ಯಾಮರಾ ಮುಂದೆ ಜೀವಿಸೋದು ಬೇರೆ, ಹೊರಗೆ ಬದುಕೋದು ಬೇರೆ. ಶ್ರೀದೇವಿಯವರು ತೆರೆಯ ಮೇಲೆ ಬೇರೆ ಬೇರೆ ರೀತಿಯ ಪಾತ್ರಗಳನ್ನು ಮಾಡಿರಬಹುದು, ಆದರೆ ಬದುಕಿನಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿ ಬದುಕನ್ನು ಸವಸಬೇಕು ಅಂತ ಸದಾಕಾಲ ಪ್ರಯತ್ನ ಪಟ್ಟಿದ್ದಾರೆ. ಆ ಒಂದು ಪ್ರಯತ್ನದಲ್ಲಿ ಯಶಸ್ವಿ ಕೂಡ ಆಗಿದ್ದಾರೆ. ಯಾಕೆಂದರೆ ಅವರ ತಂಗಿ ಶ್ರೀಲತಾ ಅವರನ್ನು ಕುರಿತಂತೆ ಇಷ್ಟೆಲ್ಲ ವಿಚಾರಗಳು ನಡೆದಿದ್ದರೂ ಸಹ ಮುಂದೆ ಬೋನಿ ಕಪೂರ್ ಅವರು ಹಾಗೂ ಕುಟುಂಬದ ಇತರರು ಆ ಒಂದು ಕೌಟುಂಬಿಕ ಸಾಮರಸ್ಯವನ್ನು ಕಾಪಾಡ್ಕೊಂಡು ಬರ್ತಾರೆ. ಇವತ್ತಿಗೂ ಶ್ರೀದೇವಿಯವರ ಮಗಳು ಜಾಹ್ನವಿ ಕಪೂರ್ ಅವರು ಶ್ರೀಲತಾ ಅವರ ಮಕ್ಕಳ ಜೊತೆಯಲ್ಲಿ ಸೋದರ ಸಂಬಂಧವನ್ನೇ ಇಟ್ಕೊಂಡು ಒಳ್ಳೆಯ ರೀತಿಯಲ್ಲಿ ಒಂದು ಸಾಂಸಾರಿಕ ಜೀವನವನ್ನು ನಡೆಸ್ತಾ ಇದ್ದಾರೆ. ಇನ್ನು ತೆರೆಯ ಮೇಲೆ ಶ್ರೀದೇವಿಯವರ ಅವಿಸ್ಮರಣೀಯ ಪಾತ್ರಗಳು ಹಾಗೂ ಅವರ ಅಂತ್ಯದ ಬಗ್ಗೆ ಮುಂದಿನ ಸಂಚಿಕೆಗಳಲ್ಲಿ ಹೇಳ್ತೀನಿ. ನಮಸ್ಕಾರ.